Hi, Kalpas ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹಿತಿಕಿದ ಅವರೇಕಾಳಿನ ವಡೆ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ತುಂಬಾ ರುಚಿಯಾಗಿರುತ್ತೆ ಹಿತಿಕಿದ ಅವರೇಬೇಳೆ ವಡೆ. ನೋಡೋಣ ಬನ್ನಿ ಯಾವ ರೀತಿ ಮಾಡೋದು ಅಂತ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಇಲ್ಲಿ ಸಾಮಗ್ರಿಗಳಿಟ್ಕೊಂಡಿದ್ದೀನಿ ನೋಡಿ. ಬೆಳ್ಳುಳ್ಳಿ ಒಂದು ಹತ್ತು ಎಸಳು, ಚಕ್ಕೆ ಮೂರು ಮೂರು ಇಟ್ಕೊಂಡಿದ್ದೀನಿ ನೋಡಿ, ಮೂರು ಇಂಚು, ಲವಂಗ ಒಂದು ಮೂರು, ಜೀರಿಗೆ ಒಂದು ಅರ್ಧ ಸ್ಪೂನ್ನಷ್ಟು ಇಟ್ಕೊಂಡಿದ್ದೀನಿ, ಶುಂಠಿ ಅರ್ಧ ಇಂಚು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಐದು ಹಸಿರು ಮೆಣಸಿನ್ಕಾಯಿ ಇದಿಷ್ಟನ್ನು ಇಟ್ಕೊಂಡಿದ್ದೀನಿ. ರುಬ್ಬೋದಕ್ಕೋಸ್ಕರ ಇದಿಷ್ಟನ್ನು ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರಿಗೆ ಎಲ್ಲ ಹಾಕ್ಕೊಂಡಿದ್ದೀನಿ. ನೀರು ಹಾಕೋದಿಲ್ಲ ಇದಕ್ಕೆ, ಹಾಗೆ ರುಬ್ಕೋಬೇಕು, ನೀರು ಹಾಕ್ದಂಗೆ. ಒಂದು ಸಲ ರುಬ್ಬಿದ ನಂತರ ಈ ರೀತಿ ಕೈ ಆಡಿಸ್ಕೊಟ್ಬಿಟ್ಟು ಮತ್ತೆ ಇನ್ನೊಂದು ಸಲ ರುಬ್ಕೊಂಡ್ರೆ ಸ್ವಲ್ಪ ನುಣ್ಣಗಾಗುತ್ತೆ ಎಲ್ಲ. ಮತ್ತೆ ರುಬ್ಬಿದ್ದೀನಿ ನೋಡಿ, ಇವಾಗ ಇಷ್ಟು ನುಣ್ಣಗಾದರೆ ಸಾಕು. ಇವಾಗ ಇದಕ್ಕೆ ನಾನು ಹಿತಿಕಿದ ಅವರೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟಾಗುತ್ತೋ ಅಷ್ಟಷ್ಟು ಹಾಕ್ಕೊಂಡು ರುಬ್ಬಿ. ಈಗ ನೋಡಿ, ಮತ್ತೆ ಎಲ್ಲ ಕ್ಲೀನಾಗಿ ಕೈ ಆಡಿಸ್ಬಿಟ್ಟು ಕೆಳಗಿಂದ ಮೇಲೆ ಇನ್ನೊಂದು ಸಲ ಒಂದು ರೌಂಡು ಇದನ್ನು ತಿರುಗಿಸಿದ್ರೆ ಸಾಕಾಗತ್ತೆ. ಇದನ್ನೆಲ್ಲ ಹೀಗೆ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದು ಕಾಳಿದ್ರೂ ಏನೂ ಆಗೋದಿಲ್ಲ, ಒಂದೊಂದು ಮಧ್ಯ ಮಧ್ಯೆ ಇದ್ದರೆ ಚೆನ್ನಾಗಿರುತ್ತೆ ವಡೆ ಮಾಡಿದಾಗ. ಇವಾಗ ಮತ್ತೆ ಇನ್ನೊಂದು ಬೌಲ್ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಎಲ್ಲ ನುಣ್ಣಗೆ ಮಾಡಿ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಟ್ಟು ಮೂರು ಬೌಲ್ ಹಾಕ್ಕೊಂಡಿದ್ದೀನಿ ನಾನು ಅವರೆಕಾಳನ್ನ. ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಗೂ ಒಂದು ಮೂರು ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಸೋಡಾ ಪುಡಿ ಕೂಡ ಹಾಕ್ತೀನಿ. ಈಗ ಉಪ್ಪು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಂಡ್ರಾಯ್ತು. ಎಲ್ಲ ನೀಟಾಗಿ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೀರು ಹಾಕಬೇಡಿ, ಯಾವುದೇ ಕಾರಣಕ್ಕೂ ನೀರನ್ನು ಹಾಕಬಾರ್ದು. ಕ್ಲೀನಾಗೆಲ್ಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕಿಲ್ಲದೆ ಇರೋದ್ರಿಂದ ನಾವು ಕಡಲೆ ಹಿಟ್ಟು ಹಾಗೂ ಅಕ್ಕಿ ಹಿಟ್ಟನ್ನು ಹಾಕಿದ್ದೀವಲ್ಲ, ಚೆನ್ನಾಗಿ ಬೈಂಡಿಂಗ್ ಆಗುತ್ತೆ ನೋಡಿ. ಎಲ್ಲ ಕಲಸಿಟ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ವಡೆನ ಮಾಡ್ಕೊಳ್ಳೋಣ ನೋಡಿ. ಈ ರೀತಿ ಉಂಡೆನ ಒಂದು ತಟ್ಟೆಗೆಲ್ಲ ಮಾಡಿಟ್ಕೊಂಡಿನಿ. ಅದಕ್ಕಿಂತ ಮುಂಚೆ ನಾನು ಎಣ್ಣೆ ಕೂಡ ಕಾಯೋಕ್ಕೆ ಇಟ್ಟಿದ್ದೆ. ಒಂದು ಸ್ವಲ್ಪ ಹಾಕಿಬಿಟ್ಟು ಎಣ್ಣೆ ಕಾಯಿದೆಯಾ ನೋಡ್ಕೊಳ್ತಾ ಇದ್ದೀನಿ. ಎಣ್ಣೆ ಕರೆಕ್ಟಾಗಿ ಕಾಯಿದೆ. ಈಗ ನೋಡಿ, ಆ ಉಂಡೆನೆಲ್ಲ ಈ ರೀತಿ ವಡೆ ಶೇಪ್ಗೆ ಈ ರೀತಿ ತಟ್ಕೋಬೇಕು ಕ್ಲೀನಾಗಿ. ದುಂಡಕ್ಕೆ ಸ್ವಲ್ಪ ತೆಳುವಾಗಿ, ತುಂಬ ದಪ್ಪನೂ ಬೇಡ, ಬೇಯಬೇಕಲ್ಲ ನೋಡಿ, ಇಷ್ಟು ದಪ್ಪ ಆದರೆ ಸಾಕು. ಇದನ್ನು ಬಿಡಬೇಕು ಎಣ್ಣೆ ಒಳಗೆ. ಎಲ್ಲ ಉಂಡೆಗಳನ್ನೂ ಈ ರೀತಿ ತಟ್ಟಿ ತಟ್ಟಿ ನಾನು ವಡೆಯ ಆಕಾರಕ್ಕೆ ಬಿಡ್ತಾಯಿದ್ದೀನಿ ಎಣ್ಣೆಯಲ್ಲಿ. ನಿಧಾನವಾಗಿ ಎಣ್ಣೆಗೆ ಹಾಕ್ಕೊಳ್ಳಿ, ಸಿಡಿದು ಬಿಟ್ಟರೆ ಕಷ್ಟ. ಹಾಕುವಾಗ ನಿಧಾನವಾಗಿ ಹಾಕ್ಕೊಳ್ಳಿ.
ಎಲ್ಲ ಹಾಕ್ಕೊಳ್ತಾಯಿದ್ದೀನಿ ನೋಡಿ. ತುಂಬ ಗರಿ ಗರಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ಅವರೆಕಾಳು ಮಧ್ಯ ಮಧ್ಯದಲ್ಲಿ ಉಳಿದಿರುತ್ತಲ್ವ, ಅದು ಕೂಡ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಒಂದು ಹಾಕ್ಬೋದು, ಮಧ್ಯಕ್ಕೊಂದು ಹಾಕಿದ್ದೀನಿ ನೋಡಿ. ಸ್ವಲ್ಪ ತಳ ಬಿಡೋವರೆಗೂ ನಾವಿವಾಗ ಕಾಯಬೇಕಾಗತ್ತೆ. ಗೊತ್ತಾಗುತ್ತದು ತಳ ಬಿಡೋದು ನೋಡಿ. ಈ ರೀತಿ ಒಂದು ಸ್ವಲ್ಪ ಮೊದಲನೇ ಸಲ ಹಾಕಿದ್ದು ಈ ರೀತಿ ಆಗುತ್ತೆ. ಆಮೇಲಿಂದ ಎಲ್ಲ ಕ್ಲೀನಾಗಿ ಬಂದುಬಿಡುತ್ತೆ ವಡೆ. ನೋಡಿ ಕರೆಕ್ಟಾಗಿ ಎಲ್ಲ ಬಂದಿದೆ, ಎಲ್ಲ ಮೇಲಕ್ಕೆ ಬಂದಿದೆ ನೋಡಿ. ಹೀಗೆ ತಿರುವಿ ಹಾಕ್ಕೊಂಡು ಹಾಕ್ಕೊಂಡು ಬೇಯಿಸ್ಕೋಬೇಕು. ಒಂದು ಕಡೆ ಬೆಂದಮೇಲೆ ಇನ್ನೊಂದು ಕಡೆ ತಿರುವಿ ಹಾಕ್ಕೊಳ್ಬೇಕು. ನೋಡಿ ಈ ಥರ ಗೋಲ್ಡನ್ ಬ್ರೌನ್ ಬರುತ್ತೆ. ಈ ಕಲರ್ ಬರೋ ತನಕನೂ ಮಾತ್ರ ಕಾಯಲೇಬೇಕು. ಆಮೇಲೆ ನೋಡಿ ಇವಾಗ ವಡೆ ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಇನ್ನೊಂದು ಇಬ್ಬೆ ಕೂಡ ಇದೇ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ. ಇನ್ನೊಂದು ಏಳೆಂಟು ಬಿಟ್ಟಿದ್ದೀನಿ ನಾನು ವಡೆನ. ನೋಡಿ ಅದೇ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಕಲರ್ ಇರಬೇಕು ವಡೆ. ಎಲ್ಲ ನಿಧಾನವಾಗಿ ಈ ರೀತಿ ಎಣ್ಣೆನ ಇಳಿಸ್ಬಿಟ್ಟು ಒಂದು ಪ್ಲೇಟ್ಗೆಲ್ಲ ತೆಕ್ಕೊಂಡ್ರಾಯ್ತು. ಸೂಪರಾಗಿರುತ್ತೆ, ಕ್ರಿಸ್ಪಿಯಾಗಿ ಸ್ಮೂತಾಗಿ ತುಂಬಾ ಚೆನ್ನಾಗಿರುತ್ತೆ ವಡೆ ಇದು. ಇವಾಗ ನೋಡಿ ವಡೆ ಎಲ್ಲ ರೆಡಿ ಆಯಿತು. ಎಲ್ಲ ತೆಕ್ಕೊಂಡಿದ್ದೀನಿ, ಎಲ್ಲ ನೀಟಾಗಿ ಜೋಡಿಸಿ ನೋಡಿ. ವಡೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಮಧ್ಯೆ ಇಟ್ಟಿರೋದು ಹಿಸ್ಕಿದ ಅವರೆಕಾಳು. ಸೂಪರಾಗಿರೋ ವಡೆ ಇವಾಗ ರೆಡಿಯಾಗಿದೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಅವರೆಕಾಳು ಸೀಸನಲ್ಲಿ ಖಂಡಿತವಾಗಿ ಇದನ್ನು ಟ್ರೈ ಮಾಡಿ, ಪ್ರತಿಯೊಬ್ಬರಿಗೆ ಕೂಡ ಇದು ತುಂಬಾ ಇಷ್ಟ ಆಗುತ್ತೆ. ಇದ್ರ ಜೊತೆಗೆ ಇವಾಗ ನಾನು ಒಳ್ಳೆ ಸೂಪರಾಗಿರೋ ಟೀ ಮಾಡೋದನ್ನು ತೋರಿಸ್ತಾ ಇದ್ದೀನಿ, ನೋಡ್ಕೋಣ ಬನ್ನಿ. ತುಂಬ ಟೇಸ್ಟಿಯಾದಂತಹ ಗಟ್ಟಿ ಟೀ ಮಾಡ್ತಾಯಿದ್ದೀನಿ. ಗ ಒಂದು ಕಪ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಟೀ ಕಪ್ಪಲ್ಲಿ. ಎರಡು ಕಪ್ ಟೀ ಮಾಡ್ತಾ ಇರೋದು ನಾನಿಲ್ಲಿ. ಟೀ ಕಪ್ ನೋಡಿ, ಈ ಟೀ ಕಪ್ಪಲ್ಲಿ ಎರಡು ಕಪ್ ಮಾಡ್ತಾಯಿದ್ದೀನಿ. ಒಂದು ಕಪ್ಪು ಹಾಲು ಹಾಗೂ ಒಂದು ಕಪ್ಪು ನೀರನ್ನು ಹಾಕ್ಕೊಂಡಿದ್ದೀನಿ.
ಇಡ್ಲಾ?
ಕಾಯೋದಕ್ಕೆ ಬಿಡಬೇಕು. ಸ್ವಲ್ಪ ಬೆಚ್ಚಗಾದ ನಂತರ ಹಾಲು ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ.
ಹಾಂ,
ಸ್ವಲ್ಪ ಬೆಚ್ಚಗಾದ ನಂತರನೇ ಹಾಕ್ಕೊಳ್ಳಿ ಹಾಲು ಪೌಡ್ರನ್ನ. ಒಂದು ಕಪ್ಪು, ಎರಡು ಕಪ್ ಟೀ ಅಲ್ವಾ, ಎರಡು ಸ್ಪೂನು ಹಾಲು ಪೌಡ್ರು ಹಾಕ್ಕೊಳ್ಳಿ.
ಇಡ್ಲಾ ಚಿನ್ನಿ?
ತುಂಬ ಚೆನ್ನಾಗಿ ಗಟ್ಟಿಯಾಗಿ ಬರುತ್ತೆ ಟೀ, ತುಂಬ ಟೇಸ್ಟಿಯಾಗಿರುತ್ತೆ.
ಹಾಂ.
ಟೀ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ನಷ್ಟು ಟೀ ಪೌಡ್ರು ಹಾಕ್ಕೋಬೋದು. ನಿಮಗೆ ಬೇಕು ಅಂದರೆ ಒಂದೂವರೆ ಸ್ಪೂನು ಕೂಡ ಹಾಕ್ಕೋಬೋದು.
ಎರಡು ಏಲಕ್ಕಿನ ಈ ರೀತಿ ಗೆಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅಥವಾ ಎರಡು ಏಲಕ್ಕಿ ಹಾಕ್ಕೊಳ್ಳಿ. ಸ್ವಲ್ಪನೇ ಶುಂಠಿ, ಜಾಸ್ತಿ ಹಾಕಬೇಡಿ, ಸ್ವಲ್ಪ ಹಾಕ್ಕೊಳ್ಳಿ ಶುಂಠಿನ. ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಕುದಿಯೋದಕ್ಕೆ ಬಿಟ್ಬಿಡಬೇಕು. ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಒಂದೂವರೆ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಒಂದು ಸ್ಪೂನ್ ಬೇಕಾದ್ರೂ ಹಾಕ್ಕೋಬೋದು, ಇಲ್ಲಾಂದರೆ ಎರಡು ಕಪ್ಗೆ ಎರಡು ಸ್ಪೂನ್ ಬೇಕಾದರೂ ಹಾಕ್ಕೋಬೋದು. ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನಾನು ಒಂದೂವರೆ ಸ್ಪೂನ್ ಹಾಕಿದ್ದೀನಿ. ನೋಡಿ, ಆ ರೀತಿ ಕೆನೆ ಕಟ್ಟುತ್ತಲ್ವ, ಅದನ್ನು ಹೀಗೆ ತಿರುಗಿಸ್ಕೊಡ್ಬೇಕು. ತುಂಬ ಚೆನ್ನಾಗಿರುತ್ತೆ ಈ ಟೀ, ತುಂಬ ಟೇಸ್ಟಿಯಾಗಿರುತ್ತೆ. ಮಾಡಿ ನೋಡಿ. ಸ್ವಲ್ಪ ಹೊತ್ತು ಈ ರೀತಿ ಕುದಿಯೋದಕ್ಕೆ ಬಿಟ್ಬೇಡ. ತುಂಬ ಏನು ಕುದಿಸೋದು ಬೇಡ, ಟೀ ಪುಡಿದು ಫ್ಲೇವರು ಬಿಟ್ಕೋಬೇಕು, ಆ ರೀತಿ ಕುದಿಸ್ಬೇಕು. ಒಂದು ನಿಮಿಷದ ಕಾಲ ಕುದ್ರೆ ಸಾಕಾಗತ್ತಿದು. ನೋಡಿ, ಗಟ್ಟಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಈ ಟೀ. ತುಂಬ ಚೆನ್ನಾಗಿರುತ್ತೆ, ಒಂಥರ ಗಟ್ಟಿ ಟೀ. ಈ ರೀತಿ ವಡೆ ಮಾಡಿಕೊಂಡು ಈ ರೀತಿ ಟೀ ಮಾಡ್ಕೊಂಡು ಕುಡಿತಾ ಇದ್ದರೆ ಎಷ್ಟು ಚೆಂದ ಅಲ್ವಾ? ಆ ಕೆನೆ ಎಲ್ಲ ಸ್ವಲ್ಪ ಈ ರೀತಿ ಮಾಡಿದ್ರೆ ಅದು ನೋಡಿ ಟೀ ಚೆನ್ನಾಗಿರುತ್ತೆ. ಇವಾಗ ಕುದ್ದಿದ್ದು ಸಾಕು, ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಶೋಧಿಸ್ಕೋಬೇಕು. ಒಂದು ಕಪ್ಗೆ ಶೋಧಿಸ್ಕೊಳ್ತಾ ಇದ್ದೀನಿ, ದೊಡ್ಡ ಕಪ್ಪಿಗೆ. ಎಲ್ಲ ಕ್ಲೀನಾಗಿ ಶೋಧಿಸ್ಕೊಂಡಾಯ್ತು. ಇವಾಗ ನೋಡಿ, ಇವಾಗ ಗಟ್ಟಿ ಟೀ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಟೀ ಕಪ್ಸ್ ಇಟ್ಕೊಂಡಿದ್ದೀನಿ, ಎರಡು ಚಿಕ್ಕ ಚಿಕ್ಕದು ಇಟ್ಕೊಂಡಿದ್ದೀನಿ. ಅದಕ್ಕೆ ಸರ್ವ್ ಮಾಡ್ತಾಯಿದ್ದೀನಿ ಇವಾಗ. ಸೂಪರಾಗಿರುತ್ತೆ ಮಾತ್ರ. ಈ ರೀತಿ ಟ್ರೈ ಮಾಡಿ. ಹಾಲು ಪೌಡ್ರ್ ಹಾಕಿಬಿಟ್ಟು ಮಾಮೂಲಿ ಟೀ ನೀವು ಮಾಡ್ತೀರಲ್ವ ಮನೇಲಿ, ಏಲಕ್ಕೆಲ್ಲ ಹಾಕಿ ಮಾಡೇ ಮಾಡ್ತೀರಾ. ಈ ರೀತಿ ಟ್ರೈ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನೋಡಿ. ತುಂಬ ಚೆನ್ನಾಗಿರುತ್ತೆ. ತುಂಬ ರುಚಿಯಾಗಿರುವಂತಹ ಟೀ ಇವಾಗ ರೆಡಿಯಾಗಿ ಹಾಗೂ ಸೂಪರ್ ಆಗಿರುವ ವಡೆ ಕೂಡ ರೆಡಿಯಾಗಿದೆ. ಹಿತಿಕಿದ ಅವರೆಕಾಳಿನ ವಡೆ ರೆಡಿಯಾಗಿದೆ. ನಿಮಗೆಲ್ಲ ಎರಡು ರೆಸಿಪಿಗಳು ಇಷ್ಟ ಆಗಿದೆ ಅಂದ್ಕೊಂಡಿನಿ. ಹಿತಿಕಿದ ಅವರೇಬೇಳೆ ವಡೆ ಹಾಗೂ ಟೀ. ನ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಯಾರು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.